Hi friends, welcome to Halli Mane Maddu channel. ಈ ಇತ್ತೀಚೆಗೆ ತುಂಬ ಜನರಿಗೆ ಈ ಚರ್ಮದ ಅಲರ್ಜಿ ಆಗ್ತಾ ಉಂಟು. ಚರ್ಮ ಉರಿಯುವಂಥದ್ದು, ಕೆಂಪಾಗಿ ರ್ಯಾಷಸ್ ಆಗುವಂಥದ್ದು ಇದೀಗ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಚರ್ಮದ ಅಲರ್ಜಿ ಬರಲಿಕ್ಕೆ ಈ ಧೂಳು ಕಾರಣ ಆಗಿರ್ಬೋದು, ಅಥವಾ ತುಂಬ ಬಿಸಿಲಿಗೆ ಹೋಗುವಂಥದ್ದು, ಅತಿಯಾದ ಬೆವರು, ಕೆಲವೊಂದು ಪದಾರ್ಥಗಳು, ಕೀಟ ಕಚ್ಚುವಂಥದ್ದು, ತುಂಬ ಒತ್ತಡ ಇರುವಂಥದ್ದು, ನಿದ್ರೆಹೀನತೆ ಅಂದರೆ ನಿದ್ರೆ ಸರಿಯಾಗಿ ಬಾರದೇ ಇರುವಂಥದ್ದು, ರಕ್ತದ ಅಶುದ್ಧತೆ ಇದ್ದರೆ, ದೇಹದ ಉಷ್ಣ ಹೆಚ್ಚಾಗುವಂಥದ್ದು, ಈ ಎಲ್ಲ ಸಮಸ್ಯೆಗಳಿಂದ ಚರ್ಮದ ಸಮಸ್ಯೆ ಪ್ರಾರಂಭ ಆಗುತ್ತೆ. ಈ ಅಲರ್ಜಿ ಸ್ಟಾರ್ಟ್ ಆದಾಗ ಈ ಚರ್ಮದಲ್ಲಿ ಕೆಂಪು ಕೆಂಪು ರೀತಿಯ ಚಿಕ್ಕ ಚಿಕ್ಕ ಕಜ್ಜಿಗಳು ಬೀಳುವಂಥದ್ದು, ಅತಿಯಾದ ತುರಿಕೆ, ಚರ್ಮ ಉರಿ ಬರುವಂಥದ್ದು, ಚಿಕ್ಕ ಚಿಕ್ಕ ಗುಳ್ಳೆ, ಆ ಗುಳ್ಳೆಯಲ್ಲಿ ನೀರು ಬರುವಂಥದ್ದು, ಈ ಎಲ್ಲ ಸಮಸ್ಯೆಗಳು ಬರುತ್ತೆ. ಅದಕ್ಕೆ ಸಿಂಪಲ್ ಆಗಿ ಬೆಸ್ಟ್ ಮನೆಯಲ್ಲೇ ಯಾವ ರೀತಿಯ ಮನೆಮದ್ದು ಮಾಡ್ಬೋದು ಅಂತ ತಿಳಿಯೋಣ. ನಮಗೆ ಬೇಕಾಗಿರುವ ಸಾಮಗ್ರಿಗಳು: ಗರಿಕೆ ಹುಲ್ಲು, ಕಪ್ಪು ಜೀರಿಗೆ ಅರ್ಧ ಚಮಚ, ಓಮ ಅರ್ಧ ಚಮಚ, ಜಾಜಿ ಎಲೆ, ತುಂಬೆ, ಚಿಕ್ಕ ಅರಶಿನದ ತುಂಡು, ವೀಳ್ಯದೆಲೆ ಎರಡು, ತುಳಸಿ, ಲಿಂಬೆಹಣ್ಣಿನ ಎಲೆ. ಇದು ಆಪ್ಷನಲ್, ಓಕೆ. ಇದರಲ್ಲಿ ನಿಮಗೆ ಲಿಂಬೆಹಣ್ಣಿನ ಎಲೆ ಸಿಗದಿದ್ದರೆ ಪರವಾಗಿಲ್ಲ. ಮತ್ತೊಂದು ಶುದ್ಧ ತೆಂಗಿನ ಎಣ್ಣೆ, ಇಷ್ಟು ಅಗತ್ಯ ಉಂಟು. ಮೊದಲನೇದಾಗಿ ಈ ಎಲ್ಲ ಎಲೆಗಳನ್ನು ನೀರಲ್ಲಿ ಚೆನ್ನಾಗಿ ತೊಳೆಯಿರಿ. ಧೂಳು ಇರದಂತೆ ಚೆನ್ನಾಗಿ ತೊಳೆದು ಅದನ್ನು ಒರೆಸಿ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಈಗ ತೆಂಗಿನೆಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಡಿ. ನಾವಿಲ್ಲಿ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ತಗೊಂಡಿದ್ದೇವೆ. ನೀವು ಒಂದು ಲೋಟದಷ್ಟು ತೆಂಗಿನೆಣ್ಣೆ ಹಾಕ್ಬೋದು ಇಷ್ಟು ಸಾಮಗ್ರಿಗೆ. ತೆಂಗಿನೆಣ್ಣೆ ಚೆನ್ನಾಗಿ ಕುದಿದ ನಂತರ ಈ ಎಲ್ಲ ಸಾಮಗ್ರಿಯನ್ನು ಅದಕ್ಕೆ ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ. ಅದರಲ್ಲಿರುವಂತಹ ನೀರಿನ ಅಂಶ ಹೋಗುವ ತನಕ ಅದು ಚೆನ್ನಾಗಿ ಕುದೀಲಿ. ಇದನ್ನು ನೀವು ಮೀಡಿಯಂ ಫ್ಲೇಮ್ ಅಥವಾ ತುಂಬ ಲೋ ಫ್ಲೇಮಲ್ಲಿ ಇಡಿ, ಯಾಕಂದರೆ ಅದು ನಿಧಾನವಾಗಿ ಕುದೀಲಿ. ಆಗ ಈ ಎಲ್ಲ ಸಾಮಗ್ರಿಯ ಔಷಧಿಯ ಅಂಶ ಆ ಎಣ್ಣೆಗೆ ಬರ್ತದೆ. ನಂತರ ಅದನ್ನು ತಣ್ಣಗಾಗಲಿಕ್ಕೆ ಬಿಡಿ. ಹಾಗೆ ಚೆನ್ನಾಗಿ ಶೋಧಿಸಿ ಆ ಎಣ್ಣೆಯನ್ನು ಗಾಜಿನ ಶೀಶೆಯಲ್ಲಿ ಹಾಕಿಡಿ. ನಂತರ ಇದನ್ನು ಗಾಯಕ್ಕೆಲ್ಲ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ನಂತರ ಸ್ನಾನ ಮಾಡಿ. ಈ ರೀತಿ ಪ್ರತಿದಿನ ಮಾಡೋದ್ರಿಂದ ಈ ಚರ್ಮದ ಸಮಸ್ಯೆ ಎಲ್ಲ ಗುಣ ಆಗ್ತದೆ. ಗಾಜಿನ ಶೀಶೆಗೆ ಹಾಕೋಕ್ಕಿಂತ ಮೊದಲು ಇದು ಕಂಪ್ಲೀಟಾಗಿ ತಣ್ಣಗಾಗಲಿ, ಅದನ್ನು ನಂತರವೇ ಶೋಧಿಸಿ ಗಾಜಿನ ಶೀಶೆಗೆ ಹಾಕಿಡಿ. ಮತ್ತು ಯಾವಾಗೆಲ್ಲ ನೀವು ಅದನ್ನು ಹಚ್ತೀರಾ ಒಂದು ಅರ್ಧ ಗಂಟೆ ಬಿಟ್ಟು ನಂತರ ಸ್ನಾನ ಮಾಡಿ. Thank you friends. Video ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.